ಅಂತ ಸ್ಟೇಟ್ಮೆಂಟ್ ಕೊಟ್ಟೋಗಿದ್ದಾನೆ. ಅದಕ್ಕೆ ನಾನು ಈ ಕರ್ಪೂರ ಹಚ್ತಾ ಇದ್ದೀನಿ, ನನಗೆ ಕೊಡಬೇಕು ಅವನು ಅಂತ. ಪ್ರಾಣೇಶ್ ರಾವ್ ಅವ್ರ ಕಡೆ ಕೊಡಿಸಿದ್ನಿ, ಅವ್ರ ಅಕೌಂಟಲ್ಲಿ 75 ಲಕ್ಷ ಬ್ಯಾಲೆನ್ಸ್ ಇದೆ, ಇನ್ನೂ ಕೊಡಬೇಕು ಅವನು. ಅನಂತರಾಮಯ್ಯ ಅವರಿಗೆ 80 ಲಕ್ಷ ಅವರು ವೆಂಕಟೇಶ್ ದುಡ್ಡು ಅನಂತರಾಮಯ್ಯ ಅನ್ನೋದು ಕೊಟ್ಟಿದ್ದಾರೆ 80 ಲಕ್ಷ. ಹೋಗಿ ಈ ಥರ ಗುಜರಿ ಶೋಕಿ ಎಲ್ಲ ಬಿಟ್ಟು ಏನೋ ZP president, ಈ ಕೌನ್ಸಿಲರು, ಬಾಡಿ ಗಾರ್ಡು, ಇವನು ಏನೋ ಫಾರ್ಚುನರ್ ಕಾರ್ ಇಟ್ಕೊಂಡು ಓಡಾಡ್ತಾನಲ್ಲ, ಈ ಗುಜರಿ ಶೋಕಿ ಬಿಟ್ಟು ಕಾಸು ಕೊಟ್ಟಿದ್ದಾರಲ್ಲ 9-10 ವರ್ಷದಿಂದ, ಅವ್ರಿಗೋಗಿ ಕೊಟ್ಟು ಅವ್ರ ಕಾಲ್ಗೆ ನಮಸ್ಕಾರ ಹಾಕೊಂಬರ ಕೇಳಿ, ಅವ್ನ ಪುಣ್ಯ ಅಟ್ಲೀಸ್ಟ್ ಚೇಂಜ್ ಆಗ್ತದೆ ನೆಕ್ಸ್ಟು.
ನಿಮಗೆ ಎಷ್ಟು ಕೊಡ್ಬೇಕು ಸರ್ ನಿಮ್ಗೆ ಈಗ ಕೊಟ್ಟರೆ?
75 lakhs.
Complaint ಏನಾದರೂ ಕೊಟ್ಟಿದ್ದೀರಾ ಸರ್ ನೀವು?
ಯಾವುದೇ ಕಂಪ್ಲೇಂಟ್ ಇಲ್ಲ, ಬ್ಯಾಲೆನ್ಸ್ ಶೀಟಲ್ಲಿ ಇದೆ. ಇನ್ಮೇಲೆ ಬ್ಯಾಲೆನ್ಸ್ ಶೀಟಲ್ಲಿ ಕಾನೂನು ಮುಖಾಂತರವಾಗಿ ನಾನು ತಗೊಂತೀನಿ. ನಿಮಗೆ ಮಾಧ್ಯಮದವರಿಗೆಲ್ಲ ಆಹ್ವಾನ ಕೊಟ್ಟಿದ್ದೆ 12 ಗಂಟೆಗೆ, ಮತ್ತು ಯಾರು CS Venkatesh ಅವ್ರಿಗೂ ಆಹ್ವಾನ ಕೊಟ್ಟಿದ್ದೆ. ನಾನು ಇಲ್ದಾಗ ಊರಲ್ಲಿ ಮತ್ತು ಸೋಮವಾರ ಸಾಯಂಕಾಲ ನನ್ನ ಮೇಲೆ ಆಪಾದನೆ ಮಾಡಿ ಹೋಗಿದ್ರು. ಅವರು 3 ಆಪಾದನೆ ಮಾಡಿದರು. ಆ 3 ಆಪಾದನೆಯೂ ಸುಳ್ಳು ಅಂತ ನಾನು ಕರ್ಪೂರ ಹಚ್ಚಿ ನಾನು ಇದೇ ಹೇಳ್ತಾ ಇದ್ದೀನಿ. ಒಂದು ಆಪಾದನೆ ಏನೋ ನಾನೇ 30 ಲಕ್ಷ ಕೊಡಬೇಕು ಅನ್ನೋದಂತ ಹೇಳಿದ್ದ. ನಾನು ಕೊಡಬೇಕಾಗಿರೋದನ್ನ, ಅವ್ನು ಕೊಡಬೇಕಾಗಿರೋದು ಪತ್ರನ ನಿಮ್ಗೆ ಶೇರ್ ಮಾಡಿದ್ದೀನಿ, ಈಗ ಆಲ್ರೆಡಿ ಇಬ್ಬರಿಗೆ ಶೇರ್ ಮಾಡಿದ್ದೀನಿ. ಅವನು 2 ಕೋಟಿ 40 ಲಕ್ಷ ನನಗೆಲ್ಲ ಟೋಟಲ್ ಕೊಡಬೇಕಾಗಿತ್ತು, 1.5 ಕೋಟಿ ಕೊಟ್ಟಿದ್ದ. 97 ಲಕ್ಷ ಬ್ಯಾಲೆನ್ಸ್ ಇತ್ತು 2017ರಿಂದ. ಅದರಿಂದ ಇವತ್ತುವರೆಗೂ ಬ್ಯಾಂಕ್ ಇಂಟ್ರೆಸ್ಟ್ ಆಗಲಿ ಲೆಕ್ಕ ಹಾಕಿದ್ರೆ ಕರೆಕ್ಟಾಗಿ 1 ಕೋಟಿ 75 ಲಕ್ಷ. ಅದರಲ್ಲಿ ಅನಂತರಾಮಯ್ಯವರು 80 ಲಕ್ಷ ಕೊಟ್ಟಿದ್ದಾರೆ. ಅದರಿಂದ ಇನ್ನು ಮಿಕ್ಕಿದ ಬ್ಯಾಲೆನ್ಸ್ ಅಮೌಂಟ್ ಅವ್ನು ನಾನು ಕೊಡಬೇಕು ಅಂತ ನಾನು ಕರ್ಪೂರ ಹಚ್ತಾ ಇದ್ದೀನಿ. ಆಮೇಲೆ ಇನ್ನೊಂದು, ಅವನಿಗೆ ಲೋನ್ ಮಾಡಿದಾಗ ನಾನು 30% ಕಮಿಷನ್ ತಗೊಂಡಿದ್ದೀನಿ ಅಂತ ಹೇಳಿದ್ದ. ನಾನು ಒಂದೇ ಒಂದು ನಯಾ ಪೈಸಾ ಏನಾದರೂ ಅವನ ಹತ್ರ ಕಮಿಷನ್ ತಗೊಂಡಿದ್ರೆ ದೇವ್ರು ನಂಗೆ ಶಿಕ್ಷೆ ಕೊಡಲಿ. ಆಮೇಲೆ ನನ್ನನ್ನು ಸಸ್ಪೆಂಡ್ ಮಾಡಿದ್ರು ಅಂತ ಏನಂದ, ನಾನು 2017ರಲ್ಲಿ ರಿಸೈನ್ ಮಾಡಿದ್ದೆ. 2018ರಲ್ಲಿ ಒಂದು ಲೋನ್ ಆಗಿರೋದು. ಬೇಕಾದ್ರೆ ರೆಕಾರ್ಡ್ ಚೆಕ್ ಮಾಡ್ಕೊಳ್ರಿ. ಯಾವುದೇ ಕಾರಣಕ್ಕೂ ನಾನು ಯಾವುದೇ ರೀತಿಯಲ್ಲಿ ನಾನು ಬೇಕಾದರೆ ನಾನು MD ಹತ್ರ ಕರ್ಕೊಂಡು ಹೋಗ್ತೀನಿ, ಬ್ಯಾಂಕ್ MD ಹತ್ರ ಆರಾಮಾಗಿ ಧೈರ್ಯವಾಗಿ ಯಾರು ಬೇಕಾದ್ರೂ ಬರ್ಬೋದು, ನಾನು ಮಾತಾಡ್ತೀನಿ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ, ಆ ಸತ್ಯಾಂಶ ಗೊತ್ತಾಗಲಿ. ಆಮೇಲೆ ಇನ್ನೊಂದು, ಈ ಬೇರೆ ರೀತಿಯಲ್ಲಿ ಗಂಡ ಏನೋ ಊರಲ್ಲಿ ಏನೇನೋ ಮಾತಾಡೋದು, ನಮ್ಮೂರಲ್ಲೇ ಬಂದು ಅವನು ನನ್ನ ಮೇಲೇ ಒಂದು ಆಪಾದನೆ ಮಾಡ್ತಾ ಇದ್ದಾನೆ ಅಂತಂದರೆ ಫಸ್ಟ್ ಅವನ ಹಿನ್ನೆಲೆ ಏನು ಅಂತ ತಿಳ್ಕೊಳ್ರಿ. ಫಸ್ಟು ಅವನು ಮಿಲ್ಟ್ರಿ ಹೋಟ್ಲ್ ಇಟ್ಕೊಂಡಿದ್ದವನು. ಅವನು ಮಿಲ್ಟ್ರಿ ಹೋಟ್ಲ್ ಇಟ್ಕೊಂಬಂದು ಇಲ್ಲಿ ಬಂದು ಜನರಿಗೆ ಟೋಪಿ ಹಾಕಿ, ಇವಾಗ ವೇಮಗಲೆಲ್ಲ ಟೋಪಿ ಹಾಕಿದ್ದಾಯ್ತು, ಈಗ ನಮ್ಮೂರಿಗೆ ಟೋಪಿ ಹಾಕಕ್ಕೆ ಬಂದಿದ್ದಾನೆ ಇವನು. ಅದು ಜನಗಳ ಅರ್ಥ ಮಾಡ್ಕೊಬೇಕು. ನಾನು ಅವನ ಥರ ಬೇರೆ ಅವ್ರ ಹೆಂಡತಿ ಕೈಲಿ ಆ ಕರ್ಪೂರ ಕೊಟ್ಬಿಟ್ಟು ಇಲ್ಲಿ ನಾನು ಕರ್ಪೂರ ಹಚ್ತಾ ಇದ್ದೀನಿ ಅಂತಲ್ಲ, ನಾನೇ ಇಟ್ಟು ಕರ್ಪೂರ ಹಚ್ತಾ ಇದ್ದೀನಿ. ಅವನ ಎಲ್ಲ ಸತ್ಯಕ್ಕೆ ದೂರವಾದ ಮಾತುಗಳು. ಅದೇನೋ ರೆಕಾರ್ಡ್ ಇದ್ರೆ ತಗೊಂಬಂದ್ಲಿ. ನಾನು ಏನು ಹೇಳ್ಬೇಕು ದೇವ್ರಿಗೆ ಒಪ್ಪಿಸಿದ್ದೀನಿ ಈಗ. ಆ ಭಗವಂತನೇ ಅವನು ನೋಡ್ಕೊಳ್ಳಿ. ಇನ್ನು ಮುಂದೆ ಅವನ ಬಗ್ಗೆ ನಾನು ಎಲ್ಲೂ ಇಂಥ ಕೆಟ್ಟ ವ್ಯಕ್ತಿಗಳ ಬಗ್ಗೆ ನಾನೆಲ್ಲೂ ಕಮೆಂಟ್ ಮಾಡಲ್ಲ. ಯಾಕಂದರೆ ಟೈಮ್ ವೇಸ್ಟು, ಜನಗಳಿಗೂ ಟೈಮ್ ವೇಸ್ಟು, ನನಗೂ ಟೈಮ್ ವೇಸ್ಟು. ಆ ಸಮಯ ನನಗಿಲ್ಲ. ಬೇರೆ ನಾನು ಸರ್, ನಾನು 2014ರಲ್ಲಿ ಅವನಿಗೆ 17 ZPL ಬಂದಾಗ ನಮ್ಮ ಅನಂತರಾಮಯ್ಯವರು ಅಂತ ಕೇಳಿದಾಗ ನಾನು ಅವಾಗ ದುಡ್ಡು ಕೊಟ್ಟಿದ್ದು ನಿಜ. ಅದು ಪತ್ರ ನಾನು ಶೇರ್ ಮಾಡಿದ್ದೀನಿ. ಅವ್ನ ಸರ್ವೆ ನಂಬರ್ 314 ನನಗೆ ಪೇಪರಲ್ಲಿ ಬರೆದು ಕೊಟ್ಟಿದ್ದ, ಆ ದಾಖಲೆಯನ್ನು ಕೊಟ್ಟಿದ್ದೀನಿ ನಿಮಗೆ. ಆ್ಯಸ್ ಪರ್ ಬ್ಯಾಲೆನ್ಸ್ ಶೀಟ್ ಪ್ರಾಣೇಶ್ಗೆ 75 ಲಕ್ಷ ರೂಪಾಯಿ ಇವತ್ತುವರೆಗೂ ಕೊಡಬೇಕು ಅವನು.
ಇದು ದಾಖಲೆ ಸಮೇತ ಹೇಳ್ತಾ ಇದ್ದೀನಿ. ಅವನ ಹತ್ರ ಏನಾರ ಬೇರೆ ದಾಖಲೆಗಳಿದ್ರೆ, ಅವನ ಆರೋಪ ಮಾಡೋರು ಏನೇ ದಾಖಲೆ ಇದ್ರು ನೀವು ಮಾಧ್ಯಮದಲ್ಲಿ ಪ್ರಸಾರ ಮಾಡಿ, ನಾನು ನಿಮ್ಮ ಆಫೀಸ್ಗೆ ಬಂದು ನಾನು ಸ್ಟೇಟ್ಮೆಂಟ್ ಕೊಡ್ತೀನಿ.
ಈಗ ಎಲೆಕ್ಷನ್ ಮುಗೀತು, ಗೆದ್ದಿದ್ದಾರೆ ಅವರು, ಏನು ಹೇಳ್ತೀರಾ ಸರ್?
ಯಾರು?
CS
sir, ಕುತಂತ್ರ ರಾಜಕಾರಣ, ಕುತಂತ್ರ ರಾಜಕಾರಣ. ಇಡೀ ದೇವಸ್ಥಾನದಲ್ಲಿ ಕರ್ಕೊಂಬಂದು, ನಮ್ಮೂರಿನ ಜನನ ಕರ್ಕೊಂಬಂದು ಶಿವನ ದೇವಸ್ಥಾನ ಆಣೆ ಮಾಡಿದ್ದಾನೆ. ಆದರೆ ಅದ್ರ ಬಗ್ಗೆ ಎಲೆಕ್ಷನ್ ಕಮಿಷನರು ಕ್ರಮ ತಗೊಬೇಕಾಯಿತು. ನೋಡೋಣ, ಈಗ ಅದೆಲ್ಲ ಗೊತ್ತಿರುತ್ತೆ, ಎಲೆಕ್ಷನ್ ಕಮಿಷನರ್ಗೂ ಗೊತ್ತಿರುತ್ತೆ. ಅವನಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲೆಕ್ಷನ್ ಕಮಿಷನ್ ನಿರ್ಧಾರ ತಗೊಂಡು ಅವನಿಗೆ ಕೌನ್ಸಿಲರ್ ಇದನ್ನ ಕ್ಯಾನ್ಸಲ್ ಮಾಡ್ಬೇಕು ಆ್ಯಕ್ಚುಲಿ ಅವನು.
ಯಾಕೆ?
ಯಾಕಂದರೆ ಅದು ಆಣೆ ಪ್ರಮಾಣ ಮಾಡಿ ಓಟ್ ಹಾಕ್ಸ್ಕೊಳೋವಂಥದ್ದು ಕಾನೂನು ಬಾಹಿರ ಅಷ್ಟೇ ಅಲ್ವಾ ಸರ್?
ಅವತ್ತೇ ಯಾಕೆ ಸರ್ ಕೊಟ್ಟಿಲ್ಲ ನೀವು ಅವ್ರಿಗೆ ಕಮಿಷನ್ಗೆ, ಎಲೆಕ್ಷನ್ ಕಮಿಷನ್ಗೆ?
ಯಾರಿಗೆ?
ಅವ್ರಿಗೆ.
ಎಲೆಕ್ಷನ್ ಮೊದಲು ಯಾಕೆ ಮಾತಾಡಿಲ್ಲ ಅಂತ.
ಸರ್, ನಾವು ಎಲೆಕ್ಷನ್ ಮುಂಚೆ ಎಲ್ಲರೂ ಮಾತಾಡಿದ್ದೀರಿ, ಎಲ್ಲರೂ ಮಾಡಿದ್ದೀರಿ, ಕಂಪ್ಲೇಂಟು ಮಾಡಿದ್ದಾರೆ ಸರ್. ಏನೇನು ಕಂಪ್ಲೇಂಟ್ ಮಾಡಿದ್ದಾರೆ ಹೋಗಿ ಚೆಕ್ ಮಾಡಿ ನೀವೇ. ಎಲೆಕ್ಷನ್ ಕಮಿಷನ್ಗೆ ನಮ್ಮಿಂದ ಏನು ಕಂಪ್ಲೇಂಟ್ ಆಗಿದೆ, ಏನೇನು ಗಿಫ್ಟ್ಗಳು ಕೊಡೋದನ್ನ ಕಂಪ್ಲೇಂಟ್ ಮಾಡಿರೋದು ಎಲ್ಲ ರೆಕಾರ್ಡ್ಸ್ ಇದೆ, ಚೆಕ್ ಮಾಡಿ ನೀವು. ನಾವು ಮಾಡಿದ್ದೀರಿ. ಅದರಲ್ಲೇ ಅವನು ಸತ್ಯ ನೋಡಿ, ನಾನು ಅನಂತರಾಮಯ್ಯವ್ರನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ದೆ. ಅವ್ನು ಕರ್ಕೊಂಬರಕ್ಕೆ ಆಗೋದು ಇಲ್ಲ, ಅವ್ನು ಕೊಡೋದು ಇಲ್ಲ. ಯಾಕಂದರೆ ಅವನು ಟೋಪಿ ಮಾಸ್ಟರ್ ಅವನು.
ಈಗ ಏನು ಹೇಳ್ತಾ ಇದ್ದಾರೆ ಸರ್? ಕೊಡಬೇಕು ಅಂತ ಇದ್ದಾರೆ.
ಅಂತ ಸ್ಟೇಟ್ಮೆಂಟ್ ಕೊಟ್ಟೋಗಿದ್ದಾನೆ. ಅದಕ್ಕೆ ನಾನು ಈ ಕರ್ಪೂರ ಹಚ್ತಾ ಇದ್ದೀನಿ, ನನಗೆ ಕೊಡಬೇಕು ಅವನು ಅಂತ. ಪ್ರಾಣೇಶ್ ರಾವ್ ಅವ್ರ ಕಡೆ ಕೊಡಿಸಿದ್ನಿ. ಅವ್ರ ಅಕೌಂಟಲ್ಲಿ 75 ಲಕ್ಷ ಬ್ಯಾಲೆನ್ಸ್ ಇದೆ, ಇನ್ನು ಕೊಡಬೇಕು ಅವನು. ಅನಂತರಾಮಯ್ಯ ಅವರಿಗೆ 80 ಲಕ್ಷ ಅವರು ವೆಂಕಟೇಶ್ ದುಡ್ಡು ಅನಂತರಾಮಯ್ಯ ಅನ್ನೋದು ಕೊಟ್ಟಿದ್ದಾರೆ 80 ಲಕ್ಷ. ಹೋಗಿ ಈ ಥರ ಗುಜರಿ ಶೋಕಿ ಎಲ್ಲ ಬಿಟ್ಟು, ಏನೋ ZP president, ಈ ಕೌನ್ಸಿಲರು, ಬಾಡಿ ಗಾರ್ಡು, ಇವನು ಏನೋ ಫಾರ್ಚುನರ್ ಕಾರ್ ಇಟ್ಕೊಂಡು ಓಡಾಡ್ತಾನಲ್ಲ, ಈ ಗುಜರಿ ಶೋಕಿ ಬಿಟ್ಟು ಕಾಸು ಕೊಟ್ಟಿದ್ದಾರಲ್ಲ 9-10 ವರ್ಷದ ಹಿಂದೆ, ಅವ್ರಿಗೋಗಿ ಕೊಟ್ಟು ಅವ್ರ ಕಾಲ್ಗೆ ನಮಸ್ಕಾರ ಹಾಕೊಂಬರ ಕೇಳಿ. ಅವ್ನ ಪುಣ್ಯ ಅಟ್ಲೀಸ್ಟ್ ಚೇಂಜ್ ಆಗ್ತದೆ ನೆಕ್ಸ್ಟು.
ನಿಮಗೆ ಎಷ್ಟು ಕೊಡ್ಬೇಕು ಸರ್ ನಿಮ್ಗೆ ಈಗ ಕೊಟ್ಟರೆ?
75 ಲ್ಯಾಕ್ಸು.
ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ ಸರ್ ನೀವು?
ಯಾವುದೇ ಕಂಪ್ಲೇಂಟ್ ಇಲ್ಲ. ಬ್ಯಾಲೆನ್ಸ್ ಶೀಟಲ್ಲಿ ಇದೆ. ಇನ್ಮೇಲೆ ಬ್ಯಾಲೆನ್ಸ್ ಶೀಟಲ್ಲಿ ಕಾನೂನು ಮುಖಾಂತರವಾಗಿ ನಾನು ತಗೊಂತೀನಿ. Thank you.